Hey guys, welcome back to my YouTube channel. ನಾನು Nimmakeerthana Suri. Okay guys, ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ನಾವು ಶಾಪಿಂಗ್ ಹೋಗ್ತಾ ಇದ್ದೀವಿ ನಾಮಕರಣ ಪ್ರಯುಕ್ತ ಅಲ್ವೇನ್ರಿ ಸಿನಿಮಾ? ನೋಡಿ ಅಲ್ಲೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀವಿ.
ಇಬ್ಬರಿಂದ ಕುತ್ಕೋತೀರಾ?
ಹ್ಞೂ
ಬಾ.
ನೋಡಿ ನಮ್ಮ ಕುಟ್ಲಿ ಹೇಗೆ ರೆಡಿ ಆಗಿದ್ದಾಳೆ.
ಫುಲ್ಲು ಇದಾಗ್ಬಿಟ್ಟವನೆ.
ಗೈಸ್ ಸೂರ್ಯ ಬಂದಿದ್ದಾನೆ, ಹಾಯ್ ಮಾಡು ಸೂರ್ಯ. ಬೆಳ್ಳು ಕಾಣಿಸ್ತದೆ ನೋಡಿ ಗೈಸ್, ಚೆನ್ನಾಗಿ ರೆಡಿ ಆಗ್ಬಿಟ್ಟಿದ್ದಾನೆ.
ಹಿಡಿಯೋ.
ಹಾ ಬಂದೆ. ಔಟ್ಫಿಟ್ ತರ್ಸು ಪಾಪದ.
ಮುಂದೆ ಕೂರಿಸ್ಕೊತೀನಿ ನಾನು.
ಸರಿಯಾ? ಏಯ್ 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 ನಡೆ.
ಇವರು ಸೂರಿ, ಅವನು ಸೂರ್ಯ. ಓಕೆ ಗೈಸ್, ಇವಾಗ ಬೆಂಗಳೂರಿಗೆ ಹೋಗ್ತಾ ಇದೀವಿ ಬಟ್ಟೆ ಶಾಪಿಂಗ್ಗೆ. ಒಂದು ಗ್ಲಾಸಲ್ಲಿ ಕಾಣಿಸ್ತಾ ಇದ್ದೀನಿ ಕುಟ್ಲಿ. ಗೈಸ್
ನಿಮ್ಮ ಅಕ್ಕ ಕಟಿಂಗ್ ಮಾಡಿಸ್ತೀನಿ ಹೋಗ್ತೀನಿ, ಕಟಿಂಗ್ ಮಾಡ್ಸಕ್ ಹೋಗ್ತೀನಿ ಅಂದ್ರೆ ಬೇಡ ಕರ ಬಾ ಅನ್ಬಿಟ್ಟು ಕರ್ಕೊಂಡ್ ಬಂದೆ ನಿಮ್ಮ ಅಕ್ಕ.
ನಾ ನೆಕ್ಸ್ಟ್ ವಾರ ಮಾಡಿಸಿ.
ಅದೇ ನಾನು ಇವ್ರಿಗೆ ಹಂಗೆ ಹೇಳ್ದೆ ಕಣ, ಇವಾಗ ತಿರ್ಗಾ ಅದು ಎಲ್ಲ ಇದಾಗ್ಬಿಡುತ್ತೆ.
ಕುಟ್ಲಿ ಬಾಯ್.
ಏನಿಲ್ಲ ಬಿಡಿ ಹ್ಯಾಂಡ್ಸಮ್.
ಸುಮ್ಮನೆ ಕುತ್ಕೊಂಡ್ರೆ ಸರಿ ಅದ.
ತೋಳ್ ನೋಡಿ ಗೈಸ್.
ಸೂರ್ಯನ್ ಟಾಪ್ ಅಪ್ಪ ನೀನು ಅಂತ
ಚಿನಿಮಾ ಹಿಂಗ್ ಮಾಡೊಂದ್ಸಲ ನಂಗೋಸ್ಕರ
ಏ ನೋಡ್ಕೊ.
ಮಾಡ್ ಚಿನಿಮಾ.
ದೊಡ್ಡೋಳಾಗಿದ್ದು.
ಲವ್ ಸ್ಟೋರಿ ವ್ಲಾಗ್ ಕೇಳ್ತಾ ಇದ್ದೀರಾ ನಮ್ ಸೂರ್ಯನ್ ಕೇಳಿ ಗೈಸ್. ಅವರೇ ಬ್ಯುಸಿ ಗೈಸ್, ಒಂದ್ ಸಲನೂ ಸಿಗಲ್ಲ ನನ್ನ ಕೈಗೆ.
ಏ
ಇನ್ ಹೆಂಗ್ ಮಾಡ್ಲಿ ಹೇಳಿ? ಭಾನುವಾರದ ಹೊತ್ತು ಮಾಡೋಣ ಅಂದ್ರೆ ಫ್ರೆಂಡ್ಸ್ ಜೊತೆ ಪಾಪ ಅವಾಗೆ ಫ್ರೆಂಡ್ಸ್ ಸಿಗ್ತಾರೆ ಅವ್ರಿಗೆ, ಹೋಗ್ತಾರೆ ಅಲ್ವೇನ್ರಿ ಚಿನಿಮಾ? ಗೈಸ್ ಅವ್ರು ಮಾತಾಡೋದ್ ಕಮ್ಮಿ, ನಾಚಿಕೆ ಸ್ವಲ್ಪ ಹೇಳಿ.
ಓಹೋ, ಹೌದು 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 ಹೌದು.
ಗೈಸ್ ಏನ್ ಗೊತ್ತಾ, ಫ್ರೆಂಡ್ಸ್ ಜೊತೆ ಇದ್ಬಿಟ್ರೆ
ಹ್ಮ್.
ಹೆಂಗ್ ಮಾತಾಡ್ತಾರೆ ಅಂದ್ರೆ ನನ್ಗಂತೂ ತೊಟ್ಟು ಬಿಡುವಷ್ಟು ಕೋಪ ಬರುತ್ತೆ.
ಇವರು ಕೊನೆಗೂ
ಹಂಗ್ ಮಾತಾಡ್ತಾರೆ. ಕ್ಯಾಮ್ರಾ ಹಿಂಗ್ ಎತ್ಬಿಟ್ರೆ ಸಾಕು ಸೈಲೆಂಟ್.
ಹಂಗೆ
ನಮ್ ಕುಡ್ಲಿ ಕುಡ್ಲಿ ಕುಡ್ಲಿ.
ಹುಷಾರು.
ಓಕೆ ಗಾಯ್ಸ್, ಸಿಗ್ತೀನಿ. ಇವಾಗ ಸ್ವಲ್ಪ ನಿದ್ದೆ ಮಾಡ್ಕೊಬರ್ತೀನಿ ಚೆನ್ನಾಗಿ. ಅಲ್ಲೋಗಿ ಶಾಪಿಂಗ್ ಮಾಡ್ಬೇಕಲ್ವಾ. ಸೊ
ಯಾರು ಅನ್ಕೊಂಡಿದ್ದೀನಿ.
ಗಾಯ್ಸ್ ನೋಡಿ ಗಾಯ್ಸ್, ನಮ್ಮ ಅಪ್ಪನ ಮಮ್ಮಿನಿ ಇಲ್ಲೇ ಕಾರಲ್ಲಿ ಎಲ್ಲ ಹೋಯ್ತಾ ಇದ್ದಾರೆ, ನಮ್ಗೆ ಸಿಕ್ಬಿಟ್ರು. ಹಾಯ್ ಅಪ್ಪ, ಎಲ್ಲಪ್ಪ ಕಾಸು?
Congratulation brother.
Guys ಇವಳು ನೋಡಿ ಗೈಸ್. ವಿಹಾ ನೋಡಿ, ಇವನು ಅವನು.
ಓ ಅಪ್ಪ.
ಜಾಲಿ ಜಾಲಿ ಫುಲ್.
ಹೋಗುವ ಮುಂದಕ್ಕೆ.
ಸೂರ್ಯ ಅವರು ಲಕ್ಕಿ ಭಾಸ್ಕರ್ ಅನ್ನೋ ಮೂವಿ ನೋಡ್ಬಿಟ್ಟು ದೊಡ್ಡ ಮನೆ ನಂಗೆ ಬೇಕು ಅಂತಾರೆ. ಗೈಸ್, ನಿಜ, ದುಡ್ಡಿದ್ರು ಏನ್ ಬೇಕಾದ್ರೂ ಮಾಡ್ಬೋದು ಗೈಸ್.
ಬೀದಿನೇ ಒನ್ ಒನ್ ವೇ ಮಾಡ್ಬಿಡ್ತಾನೆ.
ನಾವೊಂದ್ ಬೀದಿನ ಬೀದಿ ತರ ಮಾಡೋದ ಬಿಡಿ, ಅದನ್ನ ಮನೆ ಕಟ್ಸ್ಕೊಬಿಡ್ತೀವಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಗೈಸ್, ಡಾಮಿನೋಸ್ ಬಂದಿದೀವಿ ಗೈಸ್. ಗೈಸ್, ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ಫೋನ್ ಹುಡುಕ್ತಾ ಇದ್ದೀನಿ, ನನ್ನ ಫೋನ್ ಎಲ್ಲಪ್ಪ ಅಂತ. ಸೂರ್ಯ, ಇದು ಹಾಕೇ ಇಲ್ಲ. ಸೂರ್ಯ, ಸೂರ್ಯ, ಓಯ್ ಸೂರ್ಯ, ಚಿಂಟು ವಿಂಡೋ ಕ್ಲೋಸ್ ಮಾಡಿಲ್ಲ ಅನ್ನು. ಮಾಡ್ತಾನೆ. ಗೈಸ್, ನಮ್ಮ ಕುಟ್ಲಿಗೆ ಬಾಟಲ್ ಎತ್ಕೊಂಡಿದ್ದೀನಿ, ವಾಟರ್ ಬಾಟಲ್. ನಾವು ಹೋಮ ಮಾಡಿಸಿರೋದ್ರಿಂದ ನಾವು ತಿನ್ನೋಂಗಿಲ್ಲ, ವೆಜ್ ತಗೋಬೇಕೀಗ, ವೆಜ್.
ಇಗಳು.
ಗೈಸ್, ನಾವು ಇದು ತಿನ್ಕೊಂಡ್ ಬಂದ್ವಿ ನೋಡಿ, ಎಲ್ಲ ಡ್ರೆಸ್ ಮೇಲೆಲ್ಲ ಚೆಲ್ಕೊಂಡ್ಬಿಟ್ಟಿವಿ. ತಿನ್ನುವಾಗೆಲ್ಲ ಇದೊಂದೇ ಗೈಸ್. ಯಾಕೆ ಗೈಸ್, ಸೂರ್ಯ ಅವರು ಈ ಚೆಲ್ಕೊಬಿಟ್ಟಿದ್ಕೆ ಹಂಗೆಲ್ಲ ಚೆಲ್ಕೊ ತಿನ್ಬಾರ್ದು ಚಿನಿಮಾ ಅಂತಾರೆ. ಯಾಕ್ರಿ ಚೆಲ್ಕೊ ತಿನ್ಬಾರ್ದು? ವಾವ್. ವಿಹಾ ನೋಡಿ, ಹೋಗ್ತಾ ಇದೀವಿ ಗೈಸ್. ವಿಹಾ ನೋಡಿ, ವಿಹಾ ಕಿಟ್ಲಿ ಕಿಟ್ಲಿ ಎತ್ಕೊಳಕ್ ಆಗಲ್ಲ ಗೈಸ್, ಎಷ್ಟೊತ್ತು ಅಂತ ಎತ್ಕೋತಾರೆ ಎಲ್ಲರೂ ಅಂದ್ಬಿಟ್ಟು ಈ ತರ ಪ್ಲಾನ್ ಮಾಡಿರ್ತಾರೆ ತಗೊಂಡು, ಅಲ್ವೇನ್ರಿ? ಸೊ ಇವಾಗ ಹೋಗ್ತಾ ಇದೀವಿ ಶಾಪಿಂಗ್ ಮಾಡಕ್ಕೆ. ಸಿನಿಮಾ ತಿರ್ಗಿ ನಿಧಾನ. ಟಾಯ್ಸ್ ಟಾಯ್ಸ್ ನೋಡೋಣ.
ಇಲ್ಲ, ಯಾವ್ದು ಬೇಕು ಮಗಳು ನಿಂಗೆ? ಇದು ಬೇಕು ನಿಂಗೆ? ನೋಡು, ಏರೋಪ್ಲೇನ್ ಬೇಕು ನಿಂಗೆ.
ಶಾಪಿಂಗ್ ಮಾಡೋದು ಗೈಸ್.
ಇದು ಬೇಕು. ಇಲ್ಲಿ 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 ಮಗಳು, ಇಲ್ಲಿ ಮಗಳು, ಇಲ್ಲಿ ಮಗಳು, ಹಿಡ್ಕೊ ಹಿಡ್ಕೊ. ಓ, ನಿಮ್ಗೆ ಇಷ್ಟ ಆಯ್ತು ನಿಂಗೆ.
ಹಿಡ್ಕೊಬಿಟ್ಲು.
ಹೇಳಿ.
Thank you
ಇಷ್ಟೆಲ್ಲ ತಗೊಂಡಿದ್ಯಾ?
ಗೈಸ್. ನೋಡಿ, ತುಂಬ ಇವತ್ತು ನಮ್ಮ ಸೂರಿಗೆ ಜೇಬ್ ಖಾಲಿ ಗೈಸ್.
ನಾನು ಎಲ್ಲೇ ಡ್ರೆಸ್ ತಗೊಂಡ್ರು ನಮ್ಮ ವಿಹಾನ ಯಾರಾದರೂ ಮಾತಾಡಿಸ್ತಾಯಿದ್ರು. ಅಲ್ಲಿ ನಾನು ಡ್ರೆಸ್ ತಗೋಬೇಕಾದ್ರೂ ಅಷ್ಟೇ, ಮೂರು ಜನ ಆಂಟಿದಿರು ಮಾತಾಡಿಸ್ಕೊಂಡಿದ್ರು.
ಬಾಯ್ ಮಾಡು, ಬಾಯ್.
ಗೈಸ್, ನಮ್ಮ ಕುಟ್ಲಿ ಎಲ್ಲಾರನ್ನೂ ಫ್ರೆಂಡ್ ಮಾಡ್ಕೊಂಡಿದ್ದಲ್ಲ ಗೈಸ್. ನೋಡಿ, ಹಾಯ್ ಮಾಡು ಕುಟ್ಲಿ. ಅಪ್ಪ, ಬೆಂಗಳೂರ್ಗೊಂದು ದೊಡ್ಡ ನಮಸ್ಕಾರ ಗೈಸ್. ನಮ್ಗೇನಿದ್ರೆ ಶಾಪಿಂಗ್ ಮಾಡಕ್ ಮಾತ್ರ ಸರಿ ಬೆಂಗಳೂರು ಅಲ್ವೇನ್ರಿ ಸಿನಿಮಾ? ಎಷ್ಟು ಖರ್ಚಾಯ್ತು ಸಿನಿಮಾ?
ಎಷ್ಟಾಯ್ತು ಸುಮ್ಮನೆ?
ಸುಮ್ಮನೆ ಇರ್ಬೇಕಂತೆ ಗೈಸ್. ಎಷ್ಟು ಆಗೋಗಿದೆ.
ನಾವು ನೆಕ್ಸ್ಟ್ ಬಂದಿದ್ದು ಟಾಯ್ ಸ್ಟೋರ್ಗೆ. ಏನಕ್ಕೆ ಬಂದಿದ್ದೀವಿ ಅಂದರೆ, ನಮ್ಮ ವಿಹಾಗೆ ಒಂದು ಕಾರ್ ತೊಗೋಬೇಕಿತ್ತು, ಅದಕ್ಕೆ ಬಂದಿದ್ವಿ. ಸೊ ನಾವೇ ತೊಗೋತಾ ಇದ್ವಿ ಕಾರ್ನ. ಅದಕ್ಕೆ ನನ್ನ ತಮ್ಮನ ಫ್ರೆಂಡ್ ಸೂರ್ಯ, ಅಕ್ಕ ನಾವೇ ಗಿಫ್ಟ್ ಕೊಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ, ಬಟ್ ನೀವು ಈ ಥರ ಹೇಳಿದ್ರಲ್ಲ ಅಂದ್ಬಿಟ್ಟು ಸಡನ್ನಾಗಿ ಹೇಳ್ದ. ಸೊ ಅದಕ್ಕೆ ಅವನು ಎಷ್ಟೊಂದು ಕಡೆ ವಿಚಾರಿಸ್ತಾ ಇದ್ದ. ಅದಕ್ಕೆ ಇಲ್ಲೂ ನಾವು ಒಂದು ಸಲ ನೋಡೋಣ ಅಂತ ಬಂದ್ವಿ. ಸೊ ಒಂದು ಕಾರ್ನ ಸೆಲೆಕ್ಟ್ ಮಾಡಿದ್ದೀವಿ, ಯಾವುದು ಅಂತ ನಾಮ್ಕಣ್ಣಗೆ ಬರುತ್ತೆ. ಒಟ್ಟಿನಲ್ಲಿ ನಮ್ಮ ಕುಟ್ಲಿಗೆ ಕಾರ್ ಚೆನ್ನಾಗೇ ಮ್ಯಾಚ್ ಆಯಿತು, ಚೆನ್ನಾಗಿ ಕಾಣಿಸ್ತಾ ಇದ್ಲು, ಖುಷಿಯಾಗೋಯ್ತು ಅವಳಿಗೆ. ಅದು ಆ ಕಾರ್ ತಗೋತಾ ಇಲ್ಲ ಗೈಸ್, ಜೀಪ್ ಥರ ತಗೋತಾ ಇರೋದು.
ಹೆಂಗಿರುತ್ತೆ?
ಗೂಗಲ್ ನೋಡಿ ಗೊತ್ತಾಗುತ್ತೆ.
ಹೊಡಿತೇನೆ ಬಿಡ. 220ನೇ ಇಲ್ವಲ್ರಿ ಚಿನಿಮಾ?
ಇದು ಕವಾಸಕಿ, ಕವಾಸಕಿ.
ಇದಾನ?
ಇದು ಕವಾಸಕಿ.
ಗ್ರೀನ್ ಕಲರ್ ಚೆನ್ನಾಗದ.
ಅದು R3.
ಕೊಡ್ಸೋಬಿಡು. Guys, ನಾವು ನೋಡ್ಕೊಳ್ಳಿ, ಇಷ್ಟರಲ್ಲಿ ಒಂದು ಕಾರ್ ತಗೋತಾ ಇದ್ದೀವಿ. ಯಾವುದು ಅಂತ ನೀವೇ ಗೆಸ್ ಮಾಡಿ.
ನಾವು ಬೆಳಗ್ಗೆ ಟಿಫನ್ ತಿಂದಿದ್ದು, ಊಟನೇ ಮಾಡಿರಲಿಲ್ಲ ಶಾಪಿಂಗ್ ಮಾಡಿಕೊಂಡು. ಅದಕ್ಕೆ ಊಟ ಮಾಡೋಕ್ಕೆ ಇಲ್ಲಿಗೆ ಬಂದಿದ್ದೀವಿ ಗೈಸ್.
ಗೈಸ್, ಇಷ್ಟೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಿದೀವಿ. ನಮ್ಮ ಸೂರ್ಯ ಅವ್ರದ್ದು ಪಾಪುದೆಲ್ಲ ಅಲ್ಲಿ ನಮ್ಮನೇಲಿದೆ. ನನ್ನ ತಮ್ಮನ ಮಾತ್ರ ಇಲ್ಲೇ ಮಡಿಕೊಂಡವನೆ. ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್. ತುಂಬ ಸುಸ್ತಾಗೈತೆ, ಮಲ್ಕೊಂಡ್ರೆ ಸಾಕು. ಊಟ ಎಲ್ಲ ಮಾಡ್ಕೊ ಬಂದಿದ್ದೀವಿ. ಸೊ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದರೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Bye guys.
Bye bye, tata.